30 second ಅಲ್ಲಿ ಏನಾದ್ರು ಅವ್ರ ಒಂದು ಬಿಸ್ಕೆಟ್ ತಿಂದ್ ಕಂಪ್ಲೀಟ್ ಮಾಡಿದ್ರೆ 100 ರುಪೀಸ್ ಪ್ರೈಸ್ ಕೊಡ್ತೀನಿ ಅವ್ರಿಗೆ. ಕ್ಯಾಶ್ ಕೊಡ್ತೀನಿ ಪ್ರೈಸ್ ಅಂತ ಹೇಳಿದೀನಿ. ನೋಡೋಣ, ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್. ಇದು ಮುಗ್ಸಿದ್ರು, ಇನ್ನೇನ್ ಒಂದೇ ಇರೋದು ಇವ್ರದ್ದು.
ಮೇಲೆ ಹೊಟ್ಟೆ ಉರಿ ಅವ್ರ ಆಪೋಸಿಟ್ ಅವ್ರು ಮಾಡ್ತಾ ಇರ್ಬೋದಲ್ಲ.
ಗೆಸ್ ಮಾಡಿದ್ರೆ ನೀವು ಒಂದು ಚಾಕ್ಲೇಟ್ ತಿನ್ಸಿ ಅವ್ರಿಗೆ. ಅವ್ರೇನಾದ್ರು ಕರೆಕ್ಟ್ ಆಗಿ ಹೇಳಿಲ್ಲ ಅಂದ್ರೆ ನೀವು ಮೆಣಸಿನ್ಕಾಯಿ ತಿನ್ಸ್ಬೇಕು, ತಿನ್ಬೇಕು. ಅದು ತುಂಬಾ ಖಾರ ಆಯ್ತೈತೆ ಅಂತ ಇದ್ದಾಳೆ. ತಿನ್ನಿ. ಸ್ಯಾಂಡಲ್ವುಡ್ ಫಿಲಂ ನೋಡ್ತೀರಲ್ವಾ ಕನ್ನಡ ಇಂಡಸ್ಟ್ರಿ? ಆ ಸ್ಯಾಂಡಲ್ವುಡ್ ಅಲ್ಲಿ ಕಿಂಗ್ ಅಂತ ಯಾರನ್ನ ಕರೀತಾರೆ?
ದರ್ಶನ್.
ಹಾ, ಜೋರಾಗಿ ಹೇಳಿ.
ದರ್ಶನ್. ದರ್ಶನ್.
ದರ್ಶನ.
ನಂಗೆ ಬಾಸು, ನಾನು ಬದುಕೋ ಪಾದ ಫ್ಯಾನ್ಸು.
ಯಾರ್ ಫ್ಯಾನ್ ನೀವು? Dhruva Sarja fan. But Sandalwood ಅಲ್ಲಿ ಕಿಂಗ್ ಅಂತ ದರ್ಶನ್ ಕರೀತಾರೆ. ನೀವ್ ಯಾರ್ ಫ್ಯಾನ್?
ನಾವು ಅಪ್ಪು.
ಅಪ್ಪು ಫ್ಯಾನ್. ನಿಮ್ಗೆ ಜಾಸ್ತಿ ಫ್ಯಾನ್ಸ್ ಇರೋದು ಯಾವ ಹೀರೋಗೆ ಅನ್ಸುತ್ತೆ?
ಆ?
ಯಾವ ಹೀರೋಗೆ ಜಾಸ್ತಿ ಫ್ಯಾನ್ಸ್ ಇರೋದು ಅಂತ ಹೇಳಿ.
ಅಪ್ಪುಗೆ ಜಾಸ್ತಿ ಇರೋದು.
ಅಪ್ಪುಗೆ ಜಾಸ್ತಿ ಫ್ಯಾನ್ಸ್ ಇರೋದು ಅಂತ ಹೇಳಿ.
ಹಾ.
ನೋಡೋಣ, ಅಪ್ಪುಗೆ ಜಾಸ್ತಿ ಫ್ಯಾನ್ಸ್ ಇದಾರೆ ಅಂತ ಹೇಳ್ತವ್ರೆ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಯಾರಿಗ್ ಜಾಸ್ತಿ ಫ್ಯಾನ್ಸ್ ಐತೆ ಅಂತ ಕಮೆಂಟ್ ಮಾಡಿ. ಈಗ ಒಂದ್ ಟಾಸ್ಕ್ ಕೊಡ್ತೀನಿ, ಮಾಡ್ತೀರಾ?
ಸರಿ ಬಿಡು.
ಏನಿಲ್ಲ, ಬ್ಯಾಕ್ ಸೈಡ್ ನೀವೊಂದ್ ನಂಬರ್ ತೋರಿಸಿ ಇವರಿಗೆ. ನೀವಿಬ್ರು ಬ್ಯಾಕ್ ಸೈಡ್ ಒಂದ್ ನಂಬರ್ ತೋರಿಸಿ. ಅದ್ ಕರೆಕ್ಟ್ ಆಗಿ ಹೇಳಿದ್ರೆ ನೀವು ಚಾಕ್ಲೇಟ್ ತಿನ್ನಿಸ್ಬೋದು ಇವರಿಗೆ. ಅವ್ರು ಗೆಸ್ ಮಾಡಿದ್ರೆ, ಕರೆಕ್ಟ್ ಆಗಿ ಗೆಸ್ ಮಾಡಿದ್ರೆ ನೀವು ಒಂದ್ ಚಾಕ್ಲೇಟ್ ತಿನ್ಸಿ ಅವರಿಗೆ. ಅವ್ರೇನಾದ್ರು ಕರೆಕ್ಟ್ ಆಗಿ ಹೇಳಿಲ್ಲ ಅಂದ್ರೆ ನೀವು ಮೆಣಸಿನ್ಕಾಯಿ ತಿನ್ನಿಸ್ಬೇಕು, ಆಯ್ತದಾ? ಟಾಸ್ಕ್ ಮಾಡಕ್ಕೆ ಹೇಳಿದೀನಿ, ಒಪ್ಕೊಂಡಿದ್ದಾರೆ. ನೋಡೋಣ ಯಾವ ತರ ಮಾಡ್ತಾರೆ ಅಂತ. ಇವರು ಚಾಲೆಂಜ್ ನ ಕೊಟ್ಟಿದ್ದೀನಿ, ನೋಡೋಣ ಯಾವ ತರ ಮಾಡ್ತಾರೆ ಅಂತ. ಈಗ ನೀವ್ ಒಂದ್ ಬ್ಯಾಕ್ ಸೈಡ್ ಒಂದ್ ನಂಬರ್ ತೋರಿಸಿ ಬ್ರೋ. ಎಷ್ಟು ಅಂತ ಹೇಳ್ಬೇಕು ನೀವೀಗ.
3.
3 ಅಲ್ಲ, 2. ತಿನ್ಬೇಕು, ತಿನ್ಬೇಕು, ತಿನ್ಬೇಕು. ಸ್ವಲ್ಪ ತಿನ್ಬೇಕು, ಒಂದ್ ಸ್ವಲ್ಪ ತಿನ್ನಿ ಸಾಕು. ನೀವೊಂದ್ ತೋರ್ಸಿ ಇವಾಗ. ನೀವ್ ಹೇಳ್ಬೇಕು ಇವಾಗ. ಹಾ, ಕರೆಕ್ಟಾಗಿ ತೋರ್ಸಿ ನೀವು.
3.
3 ಅಲ್ಲ, ನೀವ್ ತಿನ್ಸಿ ಇವಾಗ. ನೀವೊಂದ್ ತೋರ್ಸಿ ಇವಾಗ.
5.
5 ಅಲ್ಲ, ತಪ್ಪು. ನೀವೊಂದ್ ತೋರ್ಸಿ ಇವಾಗ.
2.
ಕರೆಕ್ಟಾಗಿ ತೋರಿಸ್ಬೇಕು ನೀವು. ನೀವು ಫಸ್ಟ್ ಎಷ್ಟು ತೋರ್ಸಿದ್ದು?
ಆಗ್ತಪ್ಪ, ಇದ್ ಕರೆಕ್ಟಾಗಿ ಇರ್ಕೊಳ್ಳಿಲ್ಲ. ಮತ್ತೆ
ಹಾ, ಆಯ್ತು, ಮತ್ತೆ ತೋರ್ಸಿ.
4.
ಪಕ್ಕಾ ತಿನ್ಸಿ, ಪಕ್ಕಾ ಹೇಳವ್ರೆ ಅಣ್ಣ. ನಾನ್ ನಿಜವಾಗ್ಲೂ ಯಾರು ಹೇಳಲ್ಲ, ಕರೆಕ್ಟ್ ಆನ್ಸರ್ ಹೇಳಲ್ಲ ಅಂತ ತಿಳ್ಕೊಂಡಿದ್ದೆ.
ಜಾಸ್ತಿ.
ಫಾರ್ ಫಸ್ಟ್ ಟೈಮ್ ಅಷ್ಟೊಂದ್ ಖಾರ ಆಗೈತಾ ಮೆಣಸಿನ್ಕಾಯಿ? ಹಾ, ಅಷ್ಟೊಂದ್ ಖಾರ ಆಗೈತಾ?
ನಮ್ ಬ್ರೋ ತುಂಬಾ ಖಾರ ಆಗೈತಂತೆ, ಇನ್ನೊಂದ್ ಟಾಸ್ಕ್ ಕೊಡ್ತೀನಿ ಇವ್ರಿಗೆ, ಬಿಸ್ಕೆಟ್ ಕೊಡೋದು. ಈಗ 30 ಸೆಕೆಂಡ್ ಅಲ್ಲಿ ಏನಾದ್ರು ಅವ್ರ ಒಂದ್ ಬಿಸ್ಕೆಟ್ ತಿಂದ್ ಕಂಪ್ಲೀಟ್ ಮಾಡಿದ್ರೆ 100 ರುಪೀಸ್ ಪ್ರೈಸ್ ಕೊಡ್ತೀನಿ ಅವ್ರಿಗೆ. ಇಬ್ರಿಗೂ ಒಂದೊಂದ್ ಕೊಡ್ತೀನಿ, ಯಾರು ವಿನ್ ಆಯ್ತಾರ ಅವ್ರಿಗೆ 100 ರುಪೀಸ್ ಪ್ರೈಸ್ ಕೊಡ್ತೀನಿ. ಹೇಳಿದ್ರು ಈ ಚಿಕ್ಕದ್ ಕೊಡಿ ಅಂತ, ಅದು ತುಂಬಾ ಖಾರ ಆಯ್ತೈತಂತೆ. ತಾಳಿ ತಿನ್ನಿ, ಇಬ್ರು ಚಾಕ್ಲೇಟ್ ತಿನ್ಕೊಳ್ಳಿ.
ಎಲ್ಲ ಕೆಳಗೆ ಇಟ್ಬಿಡು.
ಏಯ್, ಚಾಕ್ಲೇಟ್ ಕೆಳಗೆ ಇರ್ತಿದ್ರೆ ತಿನ್ಕೋಬೇಕು ತಾನೆ.
ಮೊದ್ಲು ಓಪನ್ ಮಾಡು. ಮೊದ್ಲು ಓಪನ್ ಮಾಡ್ಕೋಬೋದಾ?
ಬಿಸ್ಕೆಟ್ ತಿಂತಾರೆ, ಅವ್ರಿಗೆ 100 ರುಪೀಸ್ ಕ್ಯಾಶ್ ಕೊಡ್ತೀನಿ ಪ್ರೈಸ್ ಅಂತ ಹೇಳಿದೀನಿ. ನೋಡೋಣ, ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್. ಯಾರು ಬೇಗ ತಿಂತಾರೆ ನೋಡೋಣ, ನೋಡ್ತಾ ಇರಿ. ನೋಡೋಣ ಈ ತರ ಚಾಲೆಂಜ್ ಯಾವ ತರ ಅಂತ ಕಮೆಂಟ್ ಮಾಡಿ. ಇಬ್ರು ಅವರು ಸ್ವಲ್ಪ ಲೇಟಾಗಿ ತಿಂತವ್ರೆ. ಅದು ಆಲ್ರೆಡಿ 5 ಬಿಸ್ಕೆಟ್ ಮುಗ್ದೋಗೈತೆ.
ಮುಚ್ಚು ಮುಚ್ಚು ಅಂದ್ರೆ ಆ ಕಡೆ ಕಳ್ತೀನಿ ಬೇಗ.
ಇವ್ರು ಆಲ್ರೆಡಿ ಇನ್ ಮೂರೇ ಇರೋದು, ಅವ್ರ ಹತ್ರ ಇನ್ನೂ ಬೇಜಾನ್ ಐತೆ. ಅವ್ರ ಇನ್ನೂ 4-5 ಐತೆ, ಇವ್ರದ್ದು ಇನ್ನೂ ಇನ್ ಖಾಲಿನೇ ಆಗೋಯ್ತು. ನನ್ ಪ್ರಕಾರ ಇವ್ರೇ ಗೆಲ್ಬೋದು ಅಂತ ಅನ್ಕೋತೀನಿ. ನೋಡೋಣ, ಅವ್ರು ಬೇಗ ಒಂದೇ ಸಲ 5 ತಿಂತಾರ ಇಲ್ಲ ಯಾವ ತರ ನೋಡೋದು. ಇವ್ರು ಮುಗ್ಸಿದ್ರು, ಇನ್ನೇನ್ ಒಂದೇ ಇರೋದು ಇವ್ರದ್ದು. ಆಕ್ಚುಲಿ ಇವ್ರದ್ದು ಕಂಪ್ಲೀಟ್ ಆಯ್ತು, ಇನ್ನೋರ್ದು 4 ಐತೆ, ಅವ್ರು ಇನ್ನೂ ನಿಧಾನಕ್ಕೆ ತಿಂತವ್ರೆ.
ನಮ್ ಕಡೆ ತಿಂದ್ರೆ.
ನೋಡೋಣ, ಇವ್ರೇ ಗೆಲ್ಲೋದಂತ ಅನ್ಕೊಂಡಿದೀನಿ. ನನ್ ಪ್ರಕಾರ ಇವ್ರೇ ಗೆಲ್ಲೋದು. ಇನ್ನೊಂದೇ ಬಿಸ್ಕೆಟ್ ಇರೋದು, ಅವ್ರ ಹತ್ರ ಇನ್ನೂ 3 ಐತೆ. ಯಾವ ತರ ತಿಂತಾರೋ ಅವ್ರು, ಇನ್ನು ನಿಧಾನಕ್ಕೆ ಆರಾಮಾಗಿ ತಿಂತವ್ರೆ. ಇವ್ರು ಇನ್ನ ಆಲ್ರೆಡಿ ತಿಂದ್ಬಿಟ್ರು.
ಏಯ್, ನಿಧಾನಕ್ಕೆ ತಿನ್ರಿ ಅದ.
ತಿಂದಾಯ್ತು, ಇವ್ರು ಇನ್ನಾದ್ರು. ಬ್ರೋ ನಿಮ್ ಹೆಸರು? ತಿನ್ನಿ ತಿನ್ನಿ, ಆರಾಮಾಗಿ ತಿನ್ನಿ ಬ್ರೋ, ನಿಧಾನಕ್ಕೆ ತಿನ್ನಿ. ನೀವು ಆರಾಮಾಗಿ ತಿನ್ನಿ, ನೀವು ಏನ್ ತಿನ್ನಲ್ಲ, ಆರಾಮಾಗಿ ತಿನ್ನಿ ನೀವು, ಆರಾಮಾಗಿ ತಿನ್ನಿ ಬ್ರೋ.
ಇವಾಗ.
ಇವ್ರು ಗೆದ್ರು. ಮಾತಾಡ್ಸ್ಬೋದಾ? ಆಯ್ತಾ ಬಿಸ್ಕೆಟ್? ಮೆಣಸಿನ್ಕಾಯಿ ಇವಾಗ ಕರೆಕ್ಟ್ ಆಯ್ತಾ?
ಕರೆಕ್ಟ್ ಆಯ್ತು.
ಕರೆಕ್ಟ್ ಆಯ್ತಾ? ಜ್ಯೂಸ್ ಏನಾದ್ರು ಇರ್ಬೇಕಾಯ್ತು, ಬಟ್ ಜ್ಯೂಸ್ ತರ್ಲಿಲ್ಲ. ಅಯ್ಯೋ, ಬಿಸ್ಕೆಟ್ ತಿಂದಿದ್ಕೆ ಅನ್ಸಿಲ್ವಾ? ನಿಮ್ ಹೆಸ್ರೇನು?
ಜೀವನ್.
ಏನ್ ಓದ್ತಿರೋದು?
BA.
ಎಲ್ಲಿ?
ಹಳ್ಳಿ ಮೈ.
ಹಳ್ಳಿ ಮೈಸೂರು. ಓಕೆ, ಜೀವನ್ ಅವರು ಹಳ್ಳಿ ಮೈಸೂರು BA ಓದ್ತವ್ರಂತೆ. 100 ರುಪೀಸ್ ಕ್ಯಾಶ್ ಗೆದ್ದಿದ್ದಾರೆ, ಅವ್ರಿಗೆ ನಾವು ಕ್ಯಾಶ್ ಕೊಡೋಣ. ತಾಳಿ ಬ್ರೋ, thanks participate ಮಾಡಿದ್ಕೆ thanks bro.